ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ವೆರಿ ಟೇಸ್ಟಿ ಅಲಸಂದಿ ಕಾಳು ಪಲ್ಯ ಮಾಡೋಣಂತ ಬರ್ರಿ. ಈಸಿಯಾಗಿ, ಕ್ವಿಕ್ಕಾಗಿ, ಡಿಫ್ರೆಂಟಾಗಿ ಅಲಸಂದಿ ಕಾಳು ಪಲ್ಯ ಮಾಡೋಣಂತ ಬರ್ರಿ.
ಫ್ರೆಂಡ್ಸ್, ಅಲಸಂದಿ ಕಾಳನ್ನ ನಾನು ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಂಡೀನಿ. ನೋಡೋಣ ಬರ್ರಿ, ಬೆಂದಾವ ಇಲ್ಲ. ಇದನ್ನು ನಾನು ಒಂದು ಲೋಟ ಅಲಸಂದಿ ಕಾಳನ್ನ ಒಂದು ನೈಟ್ ಫುಲ್ ನೆನೆಸಿಟ್ಕೊಂಡಿದ್ದೆ. ಬೆಳಗ್ಗೆ ಇದನ್ನು ಒಂದು ಮೂರಿಂದ ನಾಲ್ಕು ಸೀಟಿ ಹೊಡೆಸ್ಕೊಂಡೇನಿ. ನೋಡ್ರಿ, ಅಲಸಂದಿ ಕಾಳು ಎಷ್ಟು ಚಲೋ ಬಾಯ್ಲ್ ಆಗ್ಯಾವ. ಬರ್ರಿ, ಈಗ ಇದ್ರದ್ದು ಪಲ್ಯ ಮಾಡೋಣಂತ. ಸೊ ನಾನು ಇಲ್ಲೇ ಗ್ಯಾಸ್ ಮೇಲೆ ಒಂದು ಬಾಳ್ಗಿ ಕಾಯಕತ್ತೀನಿ. ಇದಕ್ಕೆ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೊಂಡು ಎಣ್ಣೆನ ಚಲೋತ್ನಂಗೆ ಬಿಸಿ ಮಾಡ್ಕೊತೇನಂತ ನಾನು. ಓಕೆ ಫ್ರೆಂಡ್ಸ್, ಎಣ್ಣೆ ಕಾದೈತಿ. ಇದಕ್ಕೆ ನಾವೊಂದು ಅರ್ಧ ಚಮಚದಷ್ಟು ಸಾಸ್ವೆ ಹಾಕ್ತೀನಿ. ಸಾಸ್ವೆ ಚಟ ಚಟ ಅನ್ಲಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಇದಕ್ಕೆ ಜೀರಿಗೆ ಹಾಕ್ತೀನಿ. ಒಂದು ಎರಡು ಕಡ್ಡಿಯಷ್ಟು ನಾನು ಇದಕ್ಕೆ ಕರ್ಬೇವು ಹಾಕ್ತೀನಿ. ಒಂದು ಗಡ್ಡಿ ಬೆಳ್ಳುಳ್ಳಿನ ನಾನು ಸಣ್ಣದಾಗಿ ಜಜ್ಕೊಂಡೇನಿ, ಅದನ್ನು ಇದಕ್ಕೆ ಹಾಕ್ತೀನಿ. ಇದನ್ನ ಚಲೋತ್ನಂಗೆ ಫ್ರೈ ಮಾಡ್ಕೊಳ್ಳೋಣಂತ. ಓಕೆ, ಈಗ ಸಣ್ಣದಾಗಿ ಹೆಚ್ಕೊಂಡಂತ ಒಂದು ಉಳ್ಳಾಗಡ್ಡಿನ ನಾನು ಇದಕ್ಕೆ ಹಾಕೋತೇನೆ. ಉಳ್ಳಾಗಡ್ಡಿನ ಚಲೋತ್ನಂಗೆ ಈಗ ನಾವು ಫ್ರೈ ಮಾಡೋಣಂತ. ಹಸಿ ಸ್ಮೆಲ್ ಹೋಗೋ ಮಟ್ಟ ಉಳ್ಳಾಗಡ್ಡಿನ ಮೀಡಿಯಮ್ ಫ್ಲೇಮ್ನಾಗ ಫ್ರೈ ಮಾಡೋಣ. ಓಕೆ, ಉಳ್ಳಾಗಡ್ಡಿ ನೋಡ್ರಿ ಬ ಫ್ರೈ ಆಗ್ಯಾವ. ಈಗ ನಾ ಇದಕ್ಕೆ ಎರಡು ಟೊಮೆಟೊ ಹಣ್ಣನ್ನ ಪ್ಯೂರಿ ಮಾಡಿ ಇಟ್ಕೊಂಡೇನಿ. ಅದನ್ನ ಇದಕ್ಕೆ ಹಾಕಿ ಚಲೋತ್ನಂಗೆ ಟೊಮೆಟೊದ ಹಸಿ ಸ್ಮೆಲ್ ಹೋಗ್ಬೇಕು ಅಷ್ಟು ಇದನ್ನ ನಾನು ಹುರ್ಕೋತೇನಂತ ಈಗ.
ಸೊ ಕಂಪ್ಲೀಟಾಗಿ ಟೊಮೆಟೊ ಹುರಿದೈತಿ. ಈಗ ಬರ್ರಿ ಇದಕ್ಕೆ ಡ್ರೈ ಮಸಾಲಗಳನ್ನ ಹಾಕೋಣಂತ. ಈಗ ನಾನು ಇದಕ್ಕೆ ಒಂದು ಎರಡು ಚಮಚದಷ್ಟು ಒಣ ಖಾರ ಪುಡಿ ಹಾಕ್ತೀನಿ. ನಿಮ್ಮ ಟೇಸ್ಟ್ ನೋಡಿರಿ, ಟೇಸ್ಟ್ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಮತ್ತು ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಪೌಡರು, ಒಂದು ಗಿರ್ಧ ಚಮಚದಷ್ಟು ಗರಂ ಮಸಾಲ ಮತ್ತು ಒಂದು ಗಿರ್ಧ ಚಮಚದಷ್ಟು ನಾ ಇಲ್ಲೇ ಹವೀಸ್ ಪೌಡರ್ನ ಹಾಕೋತೇನಂತ. ಈಗ ಇದಕ್ಕೆ ನಾನು ಒಂದು ಚಿಟ್ಕಿಯಷ್ಟು ಇಂಗ್ ಹಾಕ್ತೀನಿ. ಆಮೇಲೆ ನಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನಾನಿಲ್ಲೇ ಸಾಲ್ಟನ್ನ ಹಾಕೋತೇನಂತ. ಸಾಲ್ಟ್ ಹಾಕ್ಕೊಂಡು ಇದನ್ನು ಚಲೋತ್ನಂಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚಲೋತ್ನಂಗೆ ಮಿಕ್ಸ್ ಆದಮೇಲೆ ನಾ ಇಲ್ಲೇ ಒಂದು ಅರ್ಧ ಲಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ. ಆ ನೀರನ್ನ ನಾ ಇದಕ್ಕೆ ಹಾಕಾಕತ್ತೆ. ಹುಣಸೆ ಹಣ್ಣಿನ ರಸನ ಭಾಳ ಹಾಕೋದು ಬೇಡ, ಯಾಕಂತಂದ್ರೆ ಆಲ್ರೆಡಿ ಟೊಮೆಟೊ ಹಣ್ಣು ಹಾಕೀವಿ. ಟೊಮೆಟೊ ಹಣ್ಣೊಳಗೂ ಹುಳಿ ಕಂಟೆಂಟ್ ಇರ್ತೈತಿ. ಅದಕ್ಕೆ ಸ್ವಲ್ಪನ ಹುಣಸೆ ರಸ ಹಾಕೀನಿ. ಮತ್ತು ಈಗ ಇದನ್ನು ಒಂದು ಕುದಿ ನಾವು ಕುದಿಸ್ಕೊಳ್ಳೋಣಂತ. ಚೆಂದಾಗಿ ಒಂದು ಕುದಿ ಕುದ್ದ ಮೇಲೆ ನಾ ಇದಕ್ಕೆ ಒಂದು ಚಮಚದಷ್ಟು ಬೆಲ್ಲ ಹಾಕಾಕತ್ತೀನಿ. ಬೆಲ್ಲ ಹಾಕಿ ಇದನ್ನು ಚಲೋತ್ನಂಗೆ ನಾವು ಬೆಲ್ಲ ಕರ್ಗೋ ಮಟ್ಟ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಬೆಲ್ಲ ಹಾಕಿದ್ಮೇಲೆ ಒಂದು ಕುದಿ ಕುದಿಸ್ಕೊಳ್ಳೋಣ. ನೋಡ್ರಿ, ಕುದ್ದ ಮೇಲೆ ಎಣ್ಣೆ ಎಷ್ಟು ಚಂದ ಬಿಟ್ಟೈತಿ ಅಂದ್ರೆ ಭಾರಿ ಕುದ್ದೈತಿ. ಈಗ ಇದಕ್ಕೆ ನೀವು ಸಾಲ್ಟನ್ನ ಟೇಸ್ಟ್ ನೋಡ್ರಿ, ನಿಮಗೆ ಸಾಲ್ಟ್ ಬೇಕಿದ್ರೆ ಈಗ ಆ್ಯಡ್ ಮಾಡಿರಿ, ಬೇಡ ಅನ್ನೋದಾದ್ರೆ ನಾವು ಕುದಿಸ್ಕೊಂಡಂಥ ಅಲಸಂದಿ ಕಾಳು ಏನಿತ್ತಲ್ಲ ಆ ಅಲಸಂದಿ ಕಾಳನ್ನ ಇದಕ್ಕೆ ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ಕುದಿನ ನಾವು ಇದನ್ನು ಅಲಸಂದಿ ಕಾಳನ್ನ ಕುದಿಸ್ಕೊಂಡು ಬರೋಣ ಅಂತ. ಈ ಅಲಸಂದಿ ಕಾಳು ಪಲ್ಯ ಏನೈತಲ್ಲ ರೊಟ್ಟಿ ಮತ್ತು ಚಪಾತಿಗೆ ಭಾರಿ ಮಸ್ತ್ ಕಾಂಬಿನೇಷನ್ ಆಕೈತಿ. ಅದ್ರಾಗನ ಬಿಸಿ ಬಿಸಿ ರೊಟ್ಟಿ ಇದ್ರಂತೂ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತೈತಿ. ಮತ್ತು ಇದು ಹೆಲ್ತಿಗೂ ಭಾಳ ಚಲೋ ಅಂದ್ರೆ ಚಲೋ. ಬರ್ರಿ ಈಗ ಕುದಿಸ್ಕೊಂಡ ಬರೋಣಂತ. ಸೊ ನೋಡ್ರಿ, ಪಲ್ಯ ಕುದ್ದೈತಿ, ಭಾರಿ ಮಸ್ತಾಗಿ ಬಂದೈತಿ ಪಲ್ಯ. ಈಗ ಇದನ್ನು ನಾನು ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೋತೇನಂತ.
ಸೊ ಫ್ರೆಂಡ್ಸ್, ನನ್ನ ಅಲಸಂದಿ ಕಾಳು ಪಲ್ಯ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ, ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಫ್ರೆಂಡ್ಸ್, ನಾನು ಎರಡು ಚಾನಲ್ ಅದಾವು, ಒಂದು nishchita M S vlog channel, ಒಂದು nishchita ms ತಿನಿಸು ಕಟ್ಟೆ ಚಾನಲ್. ಚಾನಲ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ. Thank you.